ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ, ಮತ್ತೇನಿಲ್ಲ. ಮತ್ತು ಶೈಲಪುತ್ರಿ ದೇವಿ ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ. ನೋಡಿ, ನಮ್ಮ ಮನೆ ಹತ್ತಿರ ನವಿಲಿದೆ ನೋಡಿ, ಅದರ ಮರಿ ಕೂಡ ಇತ್ತು, ಚಿಕ್ಕ ಚಿಕ್ಕ ಮರಿ ಕೂಡ ಇತ್ತು. ಅದು ಹತ್ತಿರ ಹೋಗಿದರೆ ಹೋಗ್ತದೆ ಅಂತ ಹೇಳಿ ನಾನು ದೂರದಲ್ಲಿ ವಿಡಿಯೋ ಮಾಡಿದ್ದೇನೆ. ತುಂಬ ಬರ್ತಾ ಇರ್ತದೆ ನೋಡಿ. ಇವಾಗ ನೋಡಿ ಎಷ್ಟೊಂದು ದುಂಬಿ ಹಾರ್ತಾ ಇದೆ ನೋಡಿ, ತುಂಬಾ ದುಂಬಿ ಹಾರ್ತಾ ಇದೆ ಇಲ್ಲಿ ನೋಡಿ. ನಿಮಗೆ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ, ನೋಡಿ ಎಷ್ಟು ಹಾರ್ತಾ ಇದೆ ನೋಡಿ. ಅದು ನಾನು ಸಂಜೆ ಹೊತ್ತಿಗೆ ಸ್ಲ್ಯಾಪ್ಗೆ ಹೋಗಿ ನೋಡ್ತೇನೆ ಮೇಲ್ಗಡೆ, ಈಗ ಆಕಾಶ ನೋಡಬೇಕಾದ್ರೆ ಎಷ್ಟೊಂದು ದುಂಬಿಗಳು ಹಾರ್ತಾ ಇತ್ತು. ನನಗೆ ನೋಡಿ ಒಮ್ಮೆ ಶಾಕ್ ಆಯಿತು, ಇದು ಎಲ್ಲಿಂದ ಬರ್ತವೆ ಅಂತ. ಇದು ನಿಮಗೆ ಅಷ್ಟೊಂದು ಕಾಣಲ್ಲ ಮಾತ್ರ, ಆ ಕಡೆಯಿಂದ ತುಂಬಾ ಬರ್ತಾ ಇತ್ತೆ ನೋಡಿ. ನೋಡಿ ಇವಾಗ ನೋಡಿ ನೀವು, ನಿಮಗೆ ಅನಿಸ್ತಾ ಇರ್ಬೋದು ನೋಡಿ ಎಷ್ಟು ಬರ್ತಾ ಇದೆ ಅಂದರೆ ಅದು ನಾನು ನೋಡುವಷ್ಟರಲ್ಲಿ ತುಂಬ ಹೋಗಿರಬೇಕು ಆಚೆ ಕಡೆಗೆ. ನೋಡಿ ನೋಡಿ ಎಷ್ಟು ಬರ್ತಾ ಇದೆ ನೋಡಿ, ತುಂಬಾ ಬರ್ತಾ ಇದೆ. ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ, ಈ ಕಡೆಯಿಂದ ಈ ಕಡೆಗೆ ಹೋಗ್ತಾ ಇದೆ ನೋಡಿ, ಎಷ್ಟೊಂದಿದೆ ನೋಡಿ. ಹಾಗೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟಲ್ಲಿ ಹೇಳಿ ನೀವು ಇನ್ನು ದುಂಬಿ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಬೇಕು. ನೋಡಿ ಎಷ್ಟೊಂದಿದೆ ನೋಡಿ, ನೋಡಿ ಎಷ್ಟಿದೆ ನೋಡಿ. ಅದು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಆಶ್ಚರ್ಯವಾಗಿ ಒಂದು ವಿಡಿಯೋ ಮಾಡಿದ್ದೇನೆ ನಿಮಗೆ ತೋರಿಸಬೇಕು ಅಂತ. ನೋಡಿ ಒಮ್ಮೆ ನೋಡಿ, ನನಗೆ ತುಂಬ ಖುಷಿಯಾಯಿತು, ನನಗೆ ತುಂಬ ಖುಷಿಯಾಯಿತು. ನೋಡಿ ಎಷ್ಟು ಇದೆ ನೋಡಿ, ನೋಡಿ ನೀವೇ ನೋಡಿ, ಬಹಳ ಖುಷಿಯಾಯಿತು ನನಗೆ ಅದನ್ನು ನೋಡಿ. ಎಷ್ಟಿದೆ ನೋಡಿ ನೋಡಿ, ನಿಮಗೆ ಅಂದ್ಕೊಳ್ಬೇಕು ಇದು ಎಲ್ಲಿಂದ ಬರ್ತಿದೆ ಅಂತ. ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ರಾತ್ರಿ ಆಗ್ತಾ ಬರ್ತಾ ಇತ್ತು, ಸ್ವಲ್ಪ ಕತ್ಲು ಕತ್ಲು ಆಗ್ತಾ ಬರ್ತಾ ಇತ್ತು. ನೋಡಿ ಈಚೆ ಈ ಕಡೆ ನೋಡಿ, ಇವಾಗ ನೋಡಿ ಎಷ್ಟು ಬರ್ತಾ ಇದೆ ನೋಡಿ, ನೋಡಿ ಎಷ್ಟು ಇದೆ ನೋಡಿ. ನೋಡಿ ನನಗೆ ಒಂಥರ ನೋಡಿ ಖುಷಿಯಾಗೋಯಿತು. ನಾನು ಅಷ್ಟು ದುಂಬಿಗಳನ್ನು ನೋಡಿದ್ದೇ ಮೊದಲ ಸಾರಿ, ಅಷ್ಟು ಹಾರ್ತಾ ಇತ್ತದು. ನೋಡಿ ಈ ಕಡೆನೂ ಎಲ್ಲಿಂದ ವೀಡಿಯೋ ಮಾಡೋದಂತ ಆಗ್ತಾಯಿತ್ತು, ಅಷ್ಟು ಎಲ್ಲ ಕಡೆಯಿಂದ ಬರ್ತಾಯಿತ್ತು ಅದು, ಒಂದು ಸಮನೆ ತುಂಬ ಬರ್ತಾಯಿತ್ತು.
ಇವಾಗ ಸ್ವಲ್ಪ ಕಡಿಮೆ ಆಯಿತು. ಇದು ನೋಡಿ, ಇದು ಬಿರಿಯಾನಿ ಎಲೆ ಅಂತಾರೆ, ಮತ್ತು ಪಲಾವ್ಗೆಲ್ಲ ಹಾಕ್ತಾರೆ. ಬಿರಿಯಾನಿಗೆ ಪಲಾವ್ಗೆಲ್ಲ ಅದರಲ್ಲಿ ತುಂಬ ಪರಿಮಳ ಇರ್ತದೆ. ಅದರ ಹೆಸರು ಗೊತ್ತಿಲ್ಲ ನನಗೆ. ಇದು ನಮ್ಮ ಮನೆಯಲ್ಲಿ ಇದೆ ನೋಡಿ. ಇದು ಒಂದು ಎಲೆ ಹಾಕಿ ಕಟ್ ಕಟ್ ಮಾಡಿ ಹಾಕಿದರೆ ಪಲಾವ್ ಮತ್ತು ಬಿರಿಯಾನಿ ತುಂಬ ಪರಿಮಳ ಬರ್ತದೆ. ಎಲ್ಲಿಗೆ ಪರಿಮಳ ಎಲ್ಲಿಗೆಲ್ಲ ಹರಡ್ಕೊಳ್ತದೆ, ಆ ಥರ ಪರಿಮಳ ಇರ್ತದೆ. ಇದು ನಮ್ಮ ಮನೆಯಲ್ಲಿ ವೀಳ್ಯದೆಲೆ ಬೆಳೆದಿದ್ದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ವೀಳ್ಯದೆಲೆ. ತುಂಬ ಎಲೆ ಇದೆ ನೋಡಿ, ದಟ್ಟವಾಗಿ ಬೆಳೆದಿದೆ. ಎಷ್ಟು ದಟ್ಟವಾಗಿ ಬೆಳೆದಿದೆ ನೋಡಿ. ನಮ್ಮ ಮನೆಯಲ್ಲಿ ಇದು ಇರುವುದು. ಎಷ್ಟೊಂದು ಎಲೆ ಇದೆ ನೋಡಿ. ಚೆನ್ನಾಗಿ ಬೆಳೆಯುತ್ತದೆ, ನಾವು ನೆಟ್ಟರೆ ಸಾಕು ಬೆಳೆಯುತ್ತದೆ ಅದು. ಅದಕ್ಕೇನು ಬೇರೆ ಏನು ಹಾಕಬೇಕಾಗಿಲ್ಲ. ಇದು ನಮ್ಮ ಮುಂಚಿಂದು ಹಳೆ ಮನೆ ನೋಡಿ, ಹಳೆಯ ಮನೆ ಇದು, ಮುಂಚಿಂದು ಹಳೆ ಮನೆ. ನಾವು ಇವಾಗ ಅಲ್ಲಿ ಯಾರು ಇಲ್ಲ ಇವಾಗ. ನೋಡಿ ಹೇಗೆ ಅಂಗಳೆಲ್ಲ ಗುಡ್ಡ ಥರ ಆಗಿ ಹೋಗಿಬಿಟ್ಟಿದೆ.